ಈಗಾಗಲೇ ದೇಶಾದ್ಯಂತ lakshadweep ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. lakshadweep ಜನರ ಬದುಕು, lakshadweep ಪ್ರವಾಸೋದ್ಯಮಗಳ ಬಗ್ಗೆ ಚರ್ಚೆ ಆಗ್ತಾ ಇದೆ. ಆದರೆ lakshadweep ಜನರ ಬದುಕು ಕಟ್ಕೊಳ್ಳಿಕ್ಕೆ, ಅಲ್ಲಿರುವಂತಹ ಜನ ಬದುಕು ಕಟ್ಕೊಳ್ಳಿಕ್ಕೆ ಅವರಿಗೆ ಬೇಕಾದಂಥ ಆಹಾರ ಸಾಮಗ್ರಿಗಳಾಗಿರ್ಬೋದು ಅಥವಾ ಅವರಿಗೆ ಬೇಕಾದಂಥ ಬೇರೆ ಬೇರೆ ವಸ್ತುಗಳಾಗಿರ್ಬೋದು, ಅದೆಲ್ಲವೂ ಕೂಡ ಸಪ್ಲೈ ಆಗುವಂಥದ್ದು ಒಂದು ಕೇರಳದಿಂದ, ಇನ್ನೊಂದು ಮಂಗಳೂರು ಬಂದರಿನಿಂದ. ನಾನೀಗ lakshadweep ಕ್ಕೆ ಹೋಗ್ತಾ ಇರತಕ್ಕಂಥ ಒಂದು ಹಡಗಿನಲ್ಲಿದ್ದೀನಿ, ಒಂದು ಶಿಪ್ನಲ್ಲಿದ್ದೀನಿ. ನೀವು ದೃಶ್ಯಗಳಲ್ಲಿ ಗಮನಿಸಬಹುದು, MV sea prides ಅನ್ನುವಂಥ ಒಂದು ಶಿಪ್ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಂಗಳೂರು ಬಂದರಿನಿಂದ lakshadweep ಕ್ಕೆ ಹೋಗುತ್ತೆ. ಆದರೆ ಈ ಒಂದು ಶಿಪ್ನಲ್ಲಿ ಏನಿದೆ ಅನ್ನುವಂಥದ್ದನ್ನು ನೋಡ್ತಾ ಹೋದ್ರೆ, ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾದಿಂದ ಪೂರೈಕೆ ಆಗಿರ್ತಕ್ಕಂಥ ಅಕ್ಕಿ ಇರುವಂಥದ್ದು. ಅಂದರೆ lakshadweep ದಲ್ಲಿ ಬದುಕನ್ನು ಕಟ್ಟಿಕೊಂಡಿರುವಂತಹ ಜನರಿಗೋಸ್ಕರ ಅಲ್ಲಿಗೆ ಸಾಗಿಸ್ತಾ ಇರುವಂತಹ ಅಕ್ಕಿಯ ಮೂಟೆಗಳನ್ನು ಈಗಾಗಲೇ ಆ ಒಂದು ಶಿಪ್ಗೆ ಲೋಡ್ ಮಾಡಲಾಗ್ತಾ ಇದೆ. ಇಲ್ಲಿ ಲೋಡ್ ಮಾಡಿ ಅದು ನೇರವಾಗಿ lakshadweep ಕ್ಕೆ ಹೋಗುತ್ತೆ. lakshadweep ದಲ್ಲಿ ಬದುಕು ಕಟ್ಟಿಕೊಂಡಿರುವಂತಹ ಲಕ್ಷಾಂತರ ಜನ ಏನಿದ್ದಾರೆ, ಆ ಲಕ್ಷಾಂತರ ಜನರಿಗೆ ಈ ಅಕ್ಕಿಯನ್ನು ತಲುಪಿಸುವಂಥ ಕೆಲಸವನ್ನು ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಈ ಒಂದು ಹಡಗಿನ ಮೂಲಕ ಮಾಡ್ತಾ ಇದೆ. ನೀವು ನೋಡಬಹುದು, ಹೆಚ್ಚಿನ ಸಿಬ್ಬಂದಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮಂಗಳೂರು ಬಂದರಿನಿಂದ ಕ್ರೇನ್ಗಳ ಮೂಲಕ ಆ ಒಂದು ಶಿಪ್ ಏನಿದೆ, ಆ ಶಿಪ್ಗೆ ಅಕ್ಕಿಯನ್ನು ತುಂಬಿಸುವಂತ ಕೆಲಸಗಳು ಕೂಡ ನಿರಂತರವಾಗಿ ಆಗ್ತಾ ಇದೆ. ಪ್ರವಾಸೋದ್ಯಮ ಡೆವಲಪ್ಮೆಂಟ್ ಆಗಬೇಕು, ಅದರ ಜೊತೆಗೆ ಅಲ್ಲಿರುವಂತಹ ಜನ ಕೂಡ ಬದುಕಬೇಕು. ಹೆಚ್ಚಿನ ಪ್ರವಾಸಿಗರಿಗೂ ಕೂಡ ಇಲ್ಲಿ ಪೂರೈಕೆ ಆಗುವಂಥ ವಸ್ತುಗಳು ಬಳಕೆ ಆಗುತ್ತೆ. ಯಾಕಂದ್ರೆ ಸಮುದ್ರದ ಮಧ್ಯೆ ಇರುವಂತಹ ಒಂದು ದ್ವೀಪ ಪ್ರದೇಶ, ಅಲ್ಲಿಂದ ಹೆಚ್ಚಿನ ಪ್ರಮಾಣದಲ್ಲಿ ಜನ ಬರ್ತಾರೆ. ಇನ್ನು ನೀವು ನೋಡ್ಬೋದು ಹೊರಭಾಗ, ನಾನು ಈ ಒಂದು ಶಿಪ್ನ ಹೊರಭಾಗದಲ್ಲಿ ತೋರಿಸ್ತಾ ಹೋದ್ರು ಕೂಡ ಅಷ್ಟೇ, ಇಲ್ಲಿ ಲೋಡಿಂಗ್ ಅನ್ಲೋಡಿಂಗ್ ಲೋಡಿಂಗ್ ಕೆಲಸಗಳಾಗ್ತಾ ಇರುವಂಥದ್ದು. ಯಾಕಂದ್ರೆ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾದಿಂದ ನೇರವಾಗಿ ಆ ಬಂದರಿಗೆ ಬರುತ್ತೆ ವಸ್ತುಗಳು. ಆ ಬಂದರಿನಿಂದ ಅಕ್ಕಿ ಅನ್ನಂಥ ವಸ್ತುಗಳನ್ನ ಆ ಶಿಪ್ಗೆ ತುಂಬಿಸಿ ಶಿಪ್ನಿಂದ ಅದು lakshadweep ಕ್ಕೆ ಸಾಗಾಟ ಆಗುತ್ತೆ. ಈ ಸಾಗಾಟವಾದಂಥ ವಸ್ತುಗಳನ್ನು ಅಲ್ಲಿ ಅನ್ಲೋಡ್ ಮಾಡುವಂಥ ಕೆಲಸಗಳಾಗುತ್ತೆ. ಅಲ್ಲಿನ ಜನರ ಬಳಕೆಗೆ ಸಿಗುವಂಥ ಕೆಲಸಗಳಾಗುತ್ತೆ. ಇನ್ನು ಈ ಬಗ್ಗೆ ಮಾತನಾಡೋದಕ್ಕೆ ಈ ಒಂದು ಬೋಟ್ನಲ್ಲಿರುವಂಥ ಒಬ್ಬ ಬಾಬಿ ಅನ್ನುವಂಥವ್ರು ನಮ್ಮ ಜೊತೆ ಇದ್ದಾರೆ. ಅವ್ರ ಜೊತೆ ನಾನು ಮಾತನಾಡ್ತೀನಿ. ಸರ್, ಈಗ ಎಷ್ಟು ಯಾವ ರೀತಿಯಾಗಿರುತ್ತೆ ಈ ಒಂದು ಪ್ರೋಸೆಸ್ಗಳೆಲ್ಲ ನಿಮಗೆ ಗೊತ್ತಿದೆ ಹೇಳೋದಾದ್ರೆ?
ಇಲ್ಲಿಂದ ಇಲ್ಲಿ ಫುಡ್ ಐಟಮ್ಸ್, ಬಿಲ್ಡಿಂಗ್ ಮೆಟೀರಿಯಲ್ಸ್, ತುಂಬ ಐಟಮ್ ಇಲ್ಲಿಂದ ಹೋಗ್ತಾ ಇದೆ.
ಹೋಗ್ತಾ ಇದೆ.
ಹಾಂ,
ಓಕೆ ಸರ್, ಈಗ ಇದು ಏನು ಇವತ್ತು ತೆಗೆದುಕೊಂಡು ಹೋಗ್ತಾ ಇದೆ?
ಇದು ಫುಡ್ ರೈಸ್, ಇದು lakshadweep ಕ್ಕೆ ಹೋಗ್ತದೆ. ಇದೆ ಆಂಧ್ರೋತ್ lakshadweep FCI ಗೋಡೌನ್ಗೆ ಹೋಗ್ತಾ ಇದೆ.
ಹಾಂ, ಓಕೆ. ಅದು ಅಲ್ಲಿ ಯಾವ ಐಸ್ಲ್ಯಾಂಡಲ್ಲಿ ಇದು ಅನ್ಲೋಡ್ ಆಗುತ್ತೆ? ಇದು ಯಾವ ದ್ವೀಪದಲ್ಲಿ ಅನ್ಲೋಡ್ ಆಗುತ್ತೆ ಅಲ್ಲಿ?
ಇದು ಆಂಧ್ರೋತ್.
ಆಂಧ್ರದಲ್ಲಿ.
ಹಾಂ, ಅಲ್ಲಿ 10 ದ್ವೀಪ ಇದೆ, ಅದರಲ್ಲಿ ಆಂಧ್ರೋತ್ ದ್ವೀಪಕ್ಕೆ ಇದು ಹೋಗ್ತದೆ.
ಹಾಂ,
ಇದು
ಓಕೆ. ಅಂದರೆ ಇದು ಅಲ್ಲಿನ ಜನರಿಗೆ ಯೂಸ್ ಮಾಡಲಿಕ್ಕೋಸ್ಕರ ಹೋಗ್ತಾ ಇರೋದಾ, ಟೂರಿಸ್ಟ್ ಜನರಿಗೆ ಮತ್ತು ರೇಷನ್?
ಜನರಿಗೆ ಇದು ರೇಷನ್. ಹಾಂ
ಓಕೆ ಓಕೆ. ಅಂದರೆ ಇದು ಫುಲ್ ಕಂಪ್ಲೀಟಾಗಿ ಇದು ಗೌರ್ಮೆಂಟೇ ನೋಡ್ಕೊಳ್ತಾ ಇದೆ?
ಹಾಂ, ಇದು ಗೌರ್ಮೆಂಟ್.
ಗೌರ್ಮೆಂಟೇ.
ಹಾಂ,
ಓಕೆ ಓಕೆ. ನೀವು ಇದನ್ನು ಬಿಟ್ಟು ಸರ್ ಬೇರೆ ಏನೆಲ್ಲ ಸಪ್ಲೈ ಆಗುತ್ತೆ ಮಂಗಳೂರು ಬಂದರಿನಿಂದ?
ಇಲ್ಲಿಂದ ಫುಡ್ ಐಟಮ್ಸ್ ಫುಲ್ ಇಲ್ಲಿಂದ vegetable, food item, building material, cement, steel ಎಲ್ಲ ಇಲ್ಲಿಂದ ಹೋಗ್ತಾ ಇದೆ.
ಓಕೆ ಓಕೆ. ಈಗ ಮಂಗಳೂರನ್ನು ಬಿಟ್ಟರೆ lakshadweep ಕ್ಕೆ ಬೇರೆ ಯಾವ ಭಾಗದಿಂದ, ಅಂದರೆ ಎಲ್ಲಿಂದಾದರೂ ಬರುತ್ತೆ ಈ ರೀತಿಯಾಗಿ?
ಕೇರಳ, ಕ್ಯಾಲಿಕಟ್, ಬೇಪೂರಿಂದ ಹೋಗ್ತಾ ಇದೆ.
ಬೇಪೂರಿಂದ.
ಹಾಂ, ಪ್ಯಾಸೆಂಜರ್ ಫುಲ್ ಇದೆ.
ಓಕೆ
ಕೊಚ್ಚಿಂದ ಏರ್ಪೋರ್ಟ್ ಇದೆ, ಅಲ್ಲಿಂದ ಅಗತಿ ಐಲ್ಯಾಂಡ್ ಅಲ್ಲಿ ಏರ್ಪೋರ್ಟ್ ಇದೆ, ಅಲ್ಲಿಗೆ ಹೋಗ್ತಾ ಇದೆ. ಮತ್ತು ಶಿಪ್ ಇದೆ ಅಲ್ಲಿ, ಅದಕ್ಕೆ ಹೋಗ್ತಾ ಇದೆ.
ಸರ್, ಈಗ ನೀವು ಲಕ್ಷದ್ವೀಪಕ್ಕೆಲ್ಲ ಹೋಗಿದ್ದೀರಾ ಸರ್, ಹೇಗಿದೆ ಸರ್ lakshadweep?
ಇಲ್ಲ ಇಲ್ಲ, ನಾನು ಹೋಗಿಲ್ಲ, ಎಷ್ಟು ವರ್ಷ ಆಗಿದೆ ಹೋಗಿಲ್ಲ.
ಹೋಗಿಲ್ಲ.
ಹಾಂ.
ಓಕೆ, ಇಲ್ಲಿ ನೀವು ಇಲ್ಲಿಂದ ಲೋಡ್ ಮಾಡುವಂಥ ಕೆಲಸಗಳನ್ನೆಲ್ಲ ನೋಡ್ಕೊಳ್ತಾ ಇದ್ದೀರಾ,
ಹಾಂ, ಅದೇ ಅದೇ ಸೂಪರ್ವೈಸಿಂಗ್.
ಸೂಪರ್ವೈಸಿಂಗ್ ಎಲ್ಲ ನೋಡ್ಕೊಳ್ತಾ ಇದ್ದೀರಾ.
ಹಾಂ,
ಓಕೆ, ಈಗ ಎಷ್ಟು ಇವತ್ತು ಎಷ್ಟು ಹೋಗ್ತಾ ಇದೆ ಅಲ್ಲಿಗೆ ಇವತ್ತಿನ ದಿನ?
ಒಂದು ದಿನ ಎಷ್ಟು ಲೋಡ್ ಆಗ್ತದೋ ಅಷ್ಟು ವೆಸಲ್ ಹೋಗ್ತಾ ಇದೆ.
ಓಕೆ ಓಕೆ ಓಕೆ, ನೀವೀಗ ಇಲ್ಲಿಂದ ಅಲ್ಲಿಗೆ ರೀಚ್ ಆಗಲಿಕ್ಕೆ ಎಷ್ಟು ಟೈಮ್ ತಗೊಳುತ್ತೆ ಅಂತ?
24 ಅವರ್ಸ್ ಬೇಕು.
24 ಅವರ್ಸ್.
ಹಾಂ,
ಓಕೆ, ಎಲ್ಲ ಇದೆಲ್ಲ ಪ್ರೈವೇಟಾ? ಈ ಶಿಪ್ಗಳೆಲ್ಲ ಪ್ರೈವೇಟ್ ಎಲ್ಲ?
ಇದೆಲ್ಲ ಪ್ರೈವೇಟ್.
ಪ್ರೈವೇಟ್.
ಹಾಂ,
ಹಾಂ, ಗೌರ್ಮೆಂಟ್. ಇದು ಅಕ್ಕಿಯೆಲ್ಲ ಎಷ್ಟು ಟೈಮಿಗೊಮ್ಮೆ ಹೋಗುತ್ತೆ ಇಲ್ಲಿಂದ ನಿಮಗೆ ಗೊತ್ತಿದೆ?
ಇದು ರೈನ್ ಸೀಸನ್ 4 ಮಂತ್ ಇಲ್ಲ, ಬಾಕಿ ಎಲ್ಲ ಟೈಮಲ್ಲಿ ಇಲ್ಲಿಂದ ಹೋಗಬೇಕು.
ಹೋಗ್ತದೆ.
ಹಾಂ, ಅಲ್ಲಿ ಹೋಗಿ ಇದು ಸ್ಟಾಕ್ ಮಾಡಬೇಕಿದು.
ಓಕೆ, ಹಾಂ,
ರೈನ್ ಸೀಸನ್ ಮಾತ್ರ ಅಲ್ಲಿಂದ ಬೇರೆ ಶಿಪ್ ಬರ್ತದೆ, ಅದರಲ್ಲಿ ಹೋಗ್ತದೆ.
ಹಾಗೆ ಟೂರಿಸ್ಟ್ ಏನಾದರೂ ಇದರಲ್ಲಿ ಹೋಗ್ತಾರಾ ಯಾರಿಗಾದರೂ? ಇಲ್ಲಿಂದ ಪ್ಯಾಸೆಂಜರ್ ಶಿಪ್ ಏನಿಲ್ವಾ?
ಇಲ್ಲಿಲ್ಲ, ಈಗ ಪ್ಯಾಸೆಂಜರ್ ಶಿಪ್ ಇಲ್ಲ. ಕೊಚ್ಚಿಯಲ್ಲಿ ಪ್ಯಾಸೆಂಜರ್ ಶಿಪ್ ಇದೆ, ಅಲ್ಲಿಂದ ಫುಲ್ ಟೂರಿಸ್ಟ್ ಉಂಟು.
Okay,
ಹಾಂ, Okay okay.
thank you, thank you. Yes, ಇದಿಷ್ಟು ಇವರ ಮಾತು. ಒಟ್ಟಾರೆಯಾಗಿ ಏನಂದರೆ ಈಗಾಗಲೇ ನೀವು ಆ ಶಿಪ್ಪನ್ನು ನೋಡಬಹುದು, ಬಹಳ ದೊಡ್ಡ ಮಟ್ಟದ ಶಿಪ್ಪು. ಇದರಲ್ಲಿ ಕೇವಲ ಒಂದು 7-8 ಸಿಬ್ಬಂದಿಯನ್ನು ಹೊರತುಪಡಿಸಿದರೆ ಬೇರೆ ಯಾವುದೇ ರೀತಿಯಾದಂಥ ಪ್ಯಾಸೆಂಜರ್ಗಳು ಇರೋದಿಲ್ಲ. ಕೇವಲ ವಸ್ತುಗಳನ್ನಷ್ಟೇ ಪೂರೈಕೆ ಮಾಡುವಂಥದ್ದು, ಅಲ್ಲಿಗೆ ಅಕ್ಕಿ ಸೇರಿದಂತೆ ಬೇರೆ ಬೇರೆ ವಸ್ತುಗಳನ್ನಷ್ಟೇ ಪೂರೈಕೆ ಮಾಡುವಂಥ ಕೆಲಸವನ್ನು ಈ ಶಿಪ್ಗಳ ಮೂಲಕ ಮಾಡಲಾಗುತ್ತೆ. ಅದನ್ನು ಹೊರತುಪಡಿಸಿದರೆ ಯಾವುದೇ ರೀತಿಯಾದಂಥ ಪ್ಯಾಸೆಂಜರ್ಗಳಿಗೆ ಹೋಗಲಿಕ್ಕೆ ಸದ್ಯಕ್ಕೆ ಅವಕಾಶ ಇಲ್ಲ. ಈ ಹಿಂದೆ ಮಂಗಳೂರು ಬಂದರಿನಿಂದ ಬಹಳ ದೊಡ್ಡ ಪ್ರಮಾಣದಲ್ಲಿ ಪ್ಯಾಸೆಂಜರ್ಗಳು ಹೋಗ್ತಾ ಇದ್ರು. ಆ ಮಂಗಳೂರಿನ ಆ ಸಮುದ್ರದ ಮೂಲಕ, ಅಂದರೆ ಸಿ ರೂಟ್ ಏನಿದೆ, ಮಂಗಳೂರಿನ ಸಿ ರೂಟ್, ಅದು ಇಂಟರ್ನ್ಯಾಷನಲ್ ಬಾರ್ಡ್ರಿಗೂ ಕೂಡ ಕನೆಕ್ಟ್ ಆಗುವಂತಹ ಒಂದು ಸಿ ರೂಟು. ಹಾಗಾಗಿ ಇಲ್ಲಿಂದ ಹೆಚ್ಚಿನ ಪ್ರಮಾಣದಲ್ಲಿ ಈ ರೀತಿಯಾಗಿ ಅಕ್ಕಿ ಸೇರಿದಂತೆ ಬೇರೆ ಬೇರೆ ವಸ್ತುಗಳ ಸಪ್ಲೈ ಆಗುವಂಥದ್ದು. ಇದು ಮಂಗಳೂರು ಬಂದರಿನಲ್ಲಿ ಇರುವಂತಹ ಒಂದು ಜಾಗದಲ್ಲಿ ನಾನೀಗ ಇರ್ತಕ್ಕಂಥದ್ದು. ಮಂಗಳೂರು ಬಂದರಿನಲ್ಲಿ ನಿಂತಿರುವಂತಹ ಆ ಒಂದು ಶಿಪ್ಪನ್ನು, ಆ ಹಡಗನ್ನು ನಿಮಗೆ ತೋರಿಸಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಅಶೋಕ್ ಜೊತೆ ಭರತ್ರಾಜ್, Asianet Suvarna news, Mangaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.